ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹ್. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರುಸುಲಿಲ್ಲಾಹ್. ಪ್ರೀತಿಯ ಸಹೋದರ ಸಹೋದರಿಯರೇ, ಪವಿತ್ರವಾದ ಸೂರಾ ಯಾಸೀನ್ ಇದರ 11ನೆಯ ಭಾಗವಾಗಿದೆ ಇಂದಿನ ತರಗತಿ. ಕಳೆದ ತರಗತಿಯಲ್ಲಿ ಹೇಳಲಾದ ವಿಷಯಗಳು ನಿಮಗೆ ನೆನಪಿರಬಹುದು ಎಂದು ಭಾವಿಸುತ್ತಾ ಇದ್ದೇನೆ. 25 ಆಯತ್ತುಗಳ ತನಕವಿರುವಂತಹ ಅರ್ಥವ್ಯಾಖ್ಯಾನವನ್ನು ವಿವರಿಸಲಾಗಿದೆ. ಇನ್ಶಾ ಅಲ್ಲಾಹ್ ಇಂದಿನ ತರಗತಿಯಲ್ಲಿ 26ರ ಬಳಿಕದ ಒಂದೆರಡು ಆಯತ್ತುಗಳನ್ನು ವಿವರಿಸಲು ಬಯಸುತ್ತಾ ಇದ್ದೇನೆ. ಅಲ್ಲಾಹನು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಒಂದು ಊರಿಗೆ ಮೂವರು ಪ್ರವಾದಿಗಳು ಅಲ್ಲಾಹನ ಧರ್ಮವನ್ನು ಜನರಿಗೆ ತಲುಪಿಸುವ ಸಲುವಾಗಿ ಹೊರಟು ಅಲ್ಲಿನ ಊರವರು ಹಾಗೂ ಅರಸನೊಂದಿಗೆ ಸತ್ಯ ಪ್ರಕಾಶದ ಸುಂದರವಾದ ಸಂದೇಶಗಳನ್ನು ಹೇಳಿದಾಗ ಒಬ್ಬರೇ ಒಬ್ಬ ವ್ಯಕ್ತಿ ಮಾತ್ರ ಅವರ ಆದರ್ಶದ ಕಡೆಗೆ ಬಂದು ಉಳಿದ ಎಲ್ಲರೂ ಕೂಡ ಅವರನ್ನು ಒಂದೇ ಧ್ವನಿಯಲ್ಲಿ ಧಿಕ್ಕರಿಸಿದ, ವಿರೋಧಿಸಿದ, ನಿಷೇಧಿಸಿದಂತಹ ಚರಿತ್ರೆಯನ್ನಾಗಿತ್ತು ಸೂರಾ ಯಾಸೀನ್ ನಮ್ಮೊಂದಿಗೆ ಹೇಳುತ್ತಾ ಇರುವುದು. ಆ ಊರವರ ಪೈಕಿ ಒಬ್ಬರು ಮಾತ್ರ ಆದರ್ಶದ ಕಡೆಗೆ ಹಾದು ಬಂದದ್ದು. ಅವರ ಹೆಸರು ಹಬೀಬು ನಜ್ಜಾರ್ ರಲಿಯಲ್ಲಾಹು ಅನ್, ಸ್ವಾಹಿಬು ಯಾಸೀನ್, ಯಾಸೀನ್ನ ಕಥಾ ಪುರುಷ ಎಂದಾಗಿದೆ. ಅವರ ಕುರಿತಾಗಿ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಪರಿಚಯಿಸಿರುವುದು. ಊರಿನ ಎಲ್ಲರೂ ಕೂಡ ಮೂರು ಪ್ರವಾದಿಗಳನ್ನು ವಿರೋಧಿಸುವಂತಹ ಸಂದರ್ಭದಲ್ಲಿ ಇವರು ದೂರದಿಂದ ಓಡಿ ಬಂದು ತನ್ನ ಊರವರೊಂದಿಗೆ ಮಾತನಾಡುತ್ತಾರೆ. ಊರವರನ್ನು ಪ್ರವಾದಿಗಳ ಆದರ್ಶದ ಕಡೆಗೆ ಆಹ್ವಾನಿಸುತ್ತಾರೆ. ಪವಿತ್ರವಾದ ಸೂರಾ ಯಾಸೀನ್ ಅದನ್ನು ಸ್ಪಷ್ಟವಾಗಿ ವಿವರಿಸಿದೆ. ಅತ್ತಖದು ಮಿನ್ ದೂನಿಹಿ ಆಲಿಹಾ, ಅಲ್ಲಾಹನನ್ನು ಹೊರತುಪಡಿಸಿ ಇತರ ಆರಾಧ್ಯರನ್ನು ನಾನು ಆರಾಧಿಸುವುದೋ ಅವರಿಗೆ ನನ್ನನ್ನು ಸಂರಕ್ಷಿಸಲು ಸಾಧ್ಯವಿಲ್ಲ, ಅಲ್ಲಾಹನು ನನ್ನನ್ನು ಶಿಕ್ಷಿಸಲು ಬಯಸಿದರೆ. ಇನ್ನಿ ಇದಲ್ಲ ಫೀ ಳಲಾಲಿನ್ ಮುಬೀನ್ ಇನ್ನಿ ಆಮಂತು ಬಿರಬ್ಬಿಕುಂ ವಸ್ಮಊನ್, ಅಲ್ಲಾಹನಲ್ಲದ ಇತರ ಆರಾಧ್ಯರನ್ನು ನಾನು ಆರಾಧಿಸುವುದಾದರೆ ಖಂಡಿತವಾಗಿಯೂ ನಾನು ದಾರಿ ತಪ್ಪಿ ಹೋಗುತ್ತೇನೆ. ಇನ್ನಿ ಆಮಂತು ಬಿರಬ್ಬಿಕುಂ ವಸ್ಮಊನ್, ಆದ್ದರಿಂದ ನಿಮ್ಮ ಪ್ರಭು ಕೂಡ ಆಗಿರುವ ಅಲ್ಲಾಹನು, ಆ ಅಲ್ಲಾಹನೊಂದಿಗೆ ನಾನು ನಂಬಿಕೆಯನ್ನು ತಾಳಿದ್ದೇನೆ. ಫಸ್ಮಊನ್, ನನ್ನ ಮಾತುಗಳನ್ನು ನೀವು ಆಲಿಸಬೇಕು, ನೀವು ಕೇಳಿರಿ, ನೀವು ಚಿಂತಿಸಿರಿ ಎಂದೆಲ್ಲ ಅತ್ಯಂತ ವಿನಯದಿಂದ, ಬಹಳ ಸಹನೆಯಿಂದ ಹಬೀಬು ನಜ್ಜಾರ್ ರಲಿಯಲ್ಲಾಹುರವರು ತನ್ನ ಊರವರೊಂದಿಗೆ ಮಾತನಾಡುತ್ತಾರೆ. ಬಳಿಕ ಅವರ ವಿಚಾರ ಏನಾಯಿತು ಎಂದು ಸೂರಾ ಯಾಸೀನ್ ವಿವರಿಸಲಿಲ್ಲ. ಅವರು ಹಬೀಬು ನಜ್ಜಾರ್ ರಲಿಯಲ್ಲಾಹುರವರನ್ನು ಏನು ಮಾಡಿದರು ಎಂಬಂತಹ ಪ್ರಶ್ನೆ ಬಾಹ್ಯವಾಗಿ ಸೂರಾ ಯಾಸೀನ್ನಲ್ಲಿ ನಮಗೆ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೂ ಕೂಡ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ವಿವರಿಸಿರುವುದನ್ನು ಸ್ವಹಾಬತ್ ನಮಗೆ ಕಲಿಸಿಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ, ಅವರೆಂದರೆ ಆ ಊರವರು ಎಲ್ಲರೂ ಕೂಡ ಸೇರಿ ಹಬೀಬು ನಜ್ಜಾರ್ ರಲಿಯಲ್ಲಾಹುನರವರಿಗೆ ವಿರುದ್ಧವಾಗಿ ತಿರುಗಿ ಬೀಳುತ್ತಾರೆ. ಹಬೀಬು ನಜ್ಜಾರ್ ರಲಿಯಲ್ಲಾಹುನರವರ ಮಾತನ್ನು ಅಂಗೀಕರಿಸಲು, ಅದನ್ನು ನಂಬಲು ಅವರು ಮುಂದೆ ಬರಲಿಲ್ಲ, ಅದನ್ನು ಕೇಳಲು ಸಿದ್ಧರಾಗಲಿಲ್ಲ. ಬದಲಾಗಿ ಎಲ್ಲರೂ ಕೂಡ ಹಬೀಬು ನಜ್ಜಾರ್ ರಲಿಯಲ್ಲಾಹುನರವರ ಮೇಲೆ ಕೋಪವನ್ನು ತೋರ್ಪಡಿಸುತ್ತಾರೆ. ಬಳಿಕ ಅಲ್ಲಿ ಸಂಭವಿಸಿದ್ದು ಏನೆಂದರೆ, ಅವರೆಲ್ಲರೂ ಕೂಡ ಸೇರಿ ಹಬೀಬು ನಜ್ಜಾರ್ ರಲಿಯಲ್ಲಾಹುನ್ ಎಂಬಂತಹ ಸತ್ಯ ಪ್ರಕಾಶವನ್ನು ಸ್ವೀಕರಿಸಿದ ಆದರ್ಶ ವ್ಯಕ್ತಿ, ಆ ವ್ಯಕ್ತಿಯನ್ನು ಕ್ರೂರವಾದ ರೀತಿಯಲ್ಲಿ, ದಾರುಣವಾದ ರೀತಿಯಲ್ಲಿ ಕೊಂದು ಬಿಟ್ಟರು. ಇದಾಗಿದೆ ಹಬೀಬು ನಜ್ಜಾರ್ ರಲಿಯಲ್ಲಾಹುನರವರ ಚರಿತ್ರೆ. ಅವರು ಶಹೀದಾದರು. ಅದನ್ನು ಕುರ್ಆನ್ ವಿವರಿಸಲಿಲ್ಲ. ಕಾರಣ, ಅದನ್ನು ಹೇಳುವುದಕ್ಕಿಂತಲೂ ಭೀಕರವಾದ ರೀತಿಯಲ್ಲಿ ಅವರನ್ನು ಆ ಊರವರು ಕೊಂದು ಬಿಟ್ಟರು. ಆದ್ದರಿಂದಲೇ ಕುರ್ಆನ್ ಅದನ್ನು ವಿವರಿಸಲಿಲ್ಲ. ಫಲಮ್ಮ ಕಾಲ ದಾಲಿಕ ಇನ್ನಿ ಆಮಂತು ಬಿರಬ್ಬಿಕುಂ, ನಾನು ನಿಮ್ಮ ಪ್ರಭುವಿನ ಮೇಲೆ ನಂಬಿಕೆಯನ್ನು ತಾಳಿದ್ದೇನೆ ಎಂಬ ಸಂದೇಶವನ್ನು ಹಬೀಬುನ್ ನಜ್ಜಾರ್ ತನ್ನ ಊರವರೊಂದಿಗೆ ಹೇಳಿದಾಗ ಮಹಾತ್ಮರಾದ ಇಬ್ನು ಅಬ್ಬಾಸ್ ರಲಿಯಲ್ಲಾಹುನರವರು ಬಳಿಕ ನಡೆದ ಘಟನೆಯನ್ನು ವಿವರಿಸಿಕೊಟ್ಟರು. ವಸಬು ಅಲೈಹಿ ವಸಬತ ರಜುಲಿನ್ ವಾಹಿದ್ ಫಕತಲೂಹು ವಲಂ ಯಕುಲ್ ಲಹು ಅಹದುನ್ ಯಮ್ನഉ. ಅವರೆಲ್ಲರೂ ಕೂಡ ಸೇರಿ ಹಬೀಬುನ್ ನಜ್ಜಾರ್ ರಲಿಯಲ್ಲಾಹುನರವರ ಮೇಲೆ ಮುಗಿಬಿದ್ದು ಬಿಟ್ಟರು. ಎಲ್ಲರೂ ಕೂಡ ದೊಪ್ಪನೆ ಅವರ ಮೇಲೆ ಬಿದ್ದುಬಿಟ್ಟರು. ಒಬ್ಬ ವ್ಯಕ್ತಿ ದೊಪ್ಪನೆ ಇನ್ನೊಬ್ಬನ ಮೇಲೆ ಮುಗಿಬೀಳುವಾಗ ಯಾವ ರೀತಿಯಲ್ಲಿ ಮುಗಿಬೀಳುತ್ತಾನೋ ಅದೇ ರೀತಿ ಅವರೆಲ್ಲರೂ ಕೂಡ ಆ ಹಬೀಬುನ್ ನಜ್ಜಾರ್ ರಲಿಯಲ್ಲಾಹು ಅನ್ಹು ಎಂಬಂತಹ ಆದರ್ಶ ವ್ಯಕ್ತಿ, ಮಹಾ ವ್ಯಕ್ತಿ ಅವರ ಮೇಲೆ ಮುಗಿಬಿದ್ದು ಅವರನ್ನು ಕ್ರೂರವಾದ ರೀತಿಯಲ್ಲಿ ಕೊಂದು ಬಿಟ್ಟರು. ವಲಂ ಯಕುಲ್ಲಹು ಅಹದುನ್ ಯಮ್ನഉ ಅನ್ಹು, ಹಬೀಬುನ್ ನಜ್ಜಾರ್ ರಲಿಯಲ್ಲಾಹು ಅನ್ಹುರವರನ್ನು ರಕ್ಷಿಸಲು ಯಾರೂ ಕೂಡ ಅಲ್ಲಿ ಇರಲಿಲ್ಲ. ಊರಿನ ಯಾವೊಬ್ಬ ವ್ಯಕ್ತಿ ಕೂಡ ಇವರ ಸಹಾಯಕ್ಕೆ ಬರಲಿಲ್ಲ ಎಂದು ಮಹಾನುಭಾವರಾದ ಇಬ್ನು ಅಬ್ಬಾಸ್ ರಲಿಯಲ್ಲಾಹು ಅನ್ಹುರವರು ವಿವರಿಸಿದ್ದಾರೆ. ಅಬ್ದುಲ್ಲಾಹ್ ಮಸ್ಊದ್ ರಲಿಯಲ್ಲಾಹು ಅನ್ಹುರವರು ಹೇಳುವಂತಹ ಒಂದು ಮಾತಿದೆ, ಇನ್ನಹುಂ ವತಿಊಹು ಬಿ ಅರ್ಜುಲಿಹಿಂ, ಅವರು ತಮ್ಮ ಕಾಲುಗಳ ಮೂಲಕ ಹಬೀಬುನ್ ನಜ್ಜಾರ್ ರಲಿಯಲ್ಲಾಹು ಅನ್ಹುರವರನ್ನು ತುಳಿದು ಬಿಟ್ಟರು. ಎಷ್ಟರ ತನಕವೆಂದರೆ ಹತ್ತ ಖರಜ ಕುಸ್ಬುಹು ಮಿನ್ ದುಬುರಿ, ಅವರ ಹೊಟ್ಟೆಯಲ್ಲಿರುವಂತಹ ಕರುಳಿನಂತಹ ಭಾಗಗಳು ಅದು ಹಿಂಭಾಗದಿಂದ ಹೊರಬಂತು. ಅಷ್ಟೊಂದು ದಾರುಣವಾದ ಕ್ರೂರವಾದ ಕ್ರೌರ್ಯವನ್ನು ಅವರು ಪ್ರದರ್ಶಿಸಿದರು. ಎಲ್ಲರೂ ಕೂಡ ಸೇರಿ ಕಾಲಿನಲ್ಲಿ ತುಳಿದುಕೊಂಡು ಕೊಂದು ಬಿಟ್ಟರು.
ಹಬೀಬ್ ನಜ್ಜಾರ್ ರಲಿಯಲ್ಲಾಹು ಅನ್ಹುರವರನ್ನು. ಆ ಮಹಾನಾಯಕ ಅಲ್ಲಿ ಶಹೀದಾಗಿ ಬಿಟ್ಟರು ಎಂದು ನಮಗೆ ತಫ್ಸೀರ್ ಗ್ರಂಥಗಳಲ್ಲಿ ಕಾಣಬಹುದಾಗಿದೆ. ಸ್ವಹಾಬತ್ಗಳ ಪೈಕಿ ಹಬೀಬುನ ಝೈದ್ ರಲಿಯಲ್ಲಾಹು ಅನ್ಹು ಎಂಬಂತಹ ಓರ್ವ ಮಹಾ ವ್ಯಕ್ತಿ ಇದ್ದರು. ಯಮಾಮ ಯುದ್ಧದಲ್ಲಿ ಮುಸೈಲಿಮತುಲ್ ಕದ್ದಾಬ್ ಎಂಬಂತಹ ಕಳ್ಳ ಪ್ರವಾದಿ ಅಥವಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಳಿಕ ನಾನೂ ಒಬ್ಬ ಪ್ರವಾದಿ ಎಂದು ವಾದಿಸಿದಂತಹ ಕಳ್ಳ ಪ್ರವಾದಿಯಾಗಿದ್ದ ಮುಸೈಲಿಮ, ಆ ಮುಸೈಲಿಮನೊಂದಿಗೆ ನಡೆಸಿದಂತಹ ಒಂದು ಯುದ್ಧವಾಗಿತ್ತು ಯಮಾಮ ಯುದ್ಧ. ಆ ಯುದ್ಧದ ಸಂದರ್ಭದಲ್ಲಿ ಹಬೀಬುನು ಝೈದ್ ರಲಿಯಲ್ಲಾಹು ಅನ್ಹು ಎಂಬಂತಹ ಸ್ವಹಾಬಿಯನ್ನು ಹಿಡಿದಿಟ್ಟುಕೊಂಡಂತಹ ಮುಸೈಲಿಮ ಅವರೊಂದಿಗೆ ಪ್ರಶ್ನೆಯನ್ನು ಕೇಳುತ್ತಾನೆ. ಅದೇನೆಂದರೆ, ಅತಶ್ಹದು ಅನ್ನ ಮುಹಮ್ಮದನ್ ರಸೂಲುಲ್ಲಾಹ್, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ರಸೂಲ್ ಪ್ರವಾದಿ ಎಂಬುದನ್ನು ನೀವು ಅಂಗೀಕರಿಸುತ್ತೀರೋ? ಆ ವೇಳೆ ಹಬೀಬನು ಝೈದ್ ರಲಿಯಲ್ಲಾಹು ಅನ್ಹುರವರು ಉತ್ತರಿಸುತ್ತಾರೆ, ನಅಂ, ಖಂಡಿತವಾಗಿಯೂ ನಾನು ಅಂಗೀಕರಿಸುತ್ತೇನೆ. ಆ ವೇಳೆ ಮುಸೈಲಿಮನ ಇನ್ನೊಂದು ಪ್ರಶ್ನೆ, ಅತಶ್ಹದು ಅನ್ನಿ ರಸೂಲುಲ್ಲಾ, ನಾನು ಕೂಡ ಅಲ್ಲಾಹನ ಪ್ರವಾದಿ ಎಂಬುದನ್ನು ನೀನು ಅಂಗೀಕರಿಸುತ್ತೀಯೋ? ಆ ವೇಳೆ ಹಬೀಬ್ ಝೈದ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಲಾ ಅಸ್ಮಅ, ನನಗೆ ಕೇಳುತ್ತಾ ಇಲ್ಲ. ಮುಸೈಲಿಮನ ಮಾತನ್ನು ವ್ಯಂಗ್ಯವನ್ನಾಗಿ ಮಾಡಿ ಹಬೀಬುನ್ ಝೈದ್ ರಲಿಯಲ್ಲಾಹು ಅನ್ಹುರು ಹೇಳುತ್ತಾರೆ, ನಿನ್ನ ಮಾತು ನನಗೆ ಕೇಳುತ್ತಾ ಇಲ್ಲ, ನನಗೆ ಸರಿಯಾಗಿ ಆಲಿಸಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ ಎಂದು ಹೇಳಿದಾಗ ಮುಸೈಲಿಮ ಅವರೊಂದಿಗೆ ಕೇಳುತ್ತಾನೆ, ಅತಸ್ಮഉ ಹಾದಾ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತಾಗಿ ಪ್ರಶ್ನಿಸುವಾಗ ಅದು ನಿಮಗೆ ಕೇಳುತ್ತದೆ, ವಲಾ ತಸ್ಮഉ ದಾಕ, ನನ್ನ ಪ್ರವಾದಿತ್ವದ ಕುರಿತಾಗಿ ಹೇಳುವಾಗ ಅದು ಕೇಳುತ್ತಾ ಇಲ್ವೋ ಎಂದು ಹೇಳಿದಾಗ ಕಾಲ ನಅಂ, ಹಬೀಬ್ ಝೈದ್ ರಲಿಯಲ್ಲಾಹು ಅನ್ಹು ನಅಂ, ಹೌದು, ಖಂಡಿತವಾಗಿಯೂ ನಿನ್ನ ಮಾತನ್ನು, ನಿನ್ನ ಪ್ರವಾದಿತ್ವದ ಕುರಿತಾಗಿ ನೀನು ಏನು ಹೇಳಿದರೂ ಕೂಡ ನನಗೆ ಅದನ್ನು ಕೇಳಲು ಸಾಧ್ಯವಿಲ್ಲ ಎಂದು ದಿಟ್ಟತನದಿಂದ ಹೇಳಿದಾಗ ಆ ಮುಸೈಲಿಮ ಏನು ಮಾಡಿದನೆಂದರೆ, ಫಜಅಲ ಯುಕತ್ತಿഉಹು ಉದುವನ್ ಉದುವ, ಅವರ ಶರೀರದ ಪ್ರತಿಯೊಂದು ಅಂಗಾಂಗಗಳನ್ನು ಆ ಮುಸೈಲಿಮತುಲ್ ಕದ್ದಾಬ್ ಎಂಬ ನೀಚ ವ್ಯಕ್ತಿ ಕತ್ತರಿಸಿಬಿಟ್ಟ, ತುಂಡು ತುಂಡು ಮಾಡಿ. ಕುಲ್ಲಮ ಸಅಲಹು ಲಂ ಯಜಿದುಹು ಅಲಾ ದಾಲಿಕ ಹತ್ತಾ ಮಾತ ಫಿ ಯದೈಹಿ. ಅವರ ಶರೀರದ ಭಾಗಗಳನ್ನು ತುಂಡರಿಸುವಾಗ ಮುಸೈಲಿಮ ಮತ್ತೆ ಮತ್ತೆ ಕೇಳುತ್ತಾ ಇದ್ದ, ನಾನು ಪ್ರವಾದಿ ಎಂದು ನೀವು ಅಂಗೀಕರಿಸುತ್ತೀರೋ, ಅಂಗೀಕರಿಸುತ್ತೀರೋ? ಆ ವೇಳೆ ಖಂಡಿತವಾಗಿಯೂ ಸಾಧ್ಯವಿಲ್ಲ ಎಂದು ತನ್ನ ಈಮಾನನ್ನು ಅವರು ಧೈರ್ಯವಾಗಿಯೇ ಹೇಳುತ್ತಾ ಇದ್ದರು ಎಂಬುದನ್ನು ನಮಗೆ ಗ್ರಂಥಗಳಲ್ಲಿ ಕಾಣಬಹುದಾಗಿದೆ. ಕಡೆಯದಾಗಿ ಕ್ರೂರವಾಗಿ ಹಬೀಬ್ ಬಿನ್ ಝೈದ್ ರಲಿಯಲ್ಲಾಹು ಅನ್ಹು ಎಂಬಂಥ ಸ್ವಹಾಬಿಯನ್ನು ಮುಸೈಲಿಮ ಕೊಂದು ಬಿಟ್ಟ.
ಈ ಒಂದು ಘಟನೆಯ ಕುರಿತಾಗಿ ಕಅಬ್ ರಲಿಯಲ್ಲಾಹು ಅನ್ಹುರವರು ಹೇಳಿದಂತಹ ಒಂದು ಮಾತಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅನುಯಾಯಿಯಾಗಿದ್ದಂತಹ ಹಬೀಬುನ್ ಜೈದ್ ಅವರನ್ನು ಮುಸೈಲಿಮ ಕೊಂದು ಬಿಟ್ಟ ಕ್ರೂರವಾದ ರೀತಿಯಲ್ಲಿ. ಇಸ್ಮುಹು ಹಬೀಬ್, ಅವರ ಹೆಸರು ಕೂಡ ಹಬೀಬ್ ಎಂದಾಗಿದೆ. ವಕಾನ ವಲ್ಲಾಹಿ ಸಾಹಿಬು ಯಾಸೀನ್ ಇಸ್ಮು ಹಬೀಬ್. ಪವಿತ್ರವಾದ ಸೂರ ಯಾಸೀನ್ನಲ್ಲಿ ಹೇಳಲಾದ ಯಾಸೀನ್ ಸೂರಾದ ಕಥಾಪುರುಷರಾದ ಹಬೀಬುನ್ ನಜಾರ್ ಅವರ ಹೆಸರು ಕೂಡ ಒಂದೇ, ಅವರ ಹೆಸರು ಕೂಡ ಹಬೀಬ್ ಆಗಿದೆ. ಇಬ್ಬರ ಹೆಸರು ಕೂಡ ಪರಸ್ಪರ ಸಾಮ್ಯತೆ ಇದೆ. ಇಬ್ಬರನ್ನು ಕೂಡ ಶತ್ರುಗಳು ಕ್ರೂರವಾದ ರೀತಿಯಲ್ಲಿ ಕೊಂದು ಬಿಟ್ಟರು. ಇಬ್ಬರು ಕೂಡ ಶಹೀದಾಗಿದ್ದಾರೆ. ಇಬ್ಬರ ನಡುವೆಯೂ ಒಂದು ದೊಡ್ಡ ಹೊಂದಾಣಿಕೆ ಇದೆ ಎಂಬುದನ್ನು ಖಾಬ್ ರಲಿಯಲ್ಲಾಹುರವರು ಹೇಳಿರುವುದು ಕಾಣಬಹುದಾಗಿದೆ. ಮಾನ್ಯ ಸಹೋದರರೇ, ಇನ್ಶಾ ಅಲ್ಲಾ ಇನ್ನು ನಾನು ನಂತರದ ಆಯತನ್ನು ಓದುವೆ. ಹಬೀಬು ನಜಾರ್ ರಲಿಯಲ್ಲಾಹುರವರನ್ನು ಆ ಊರವರು ಯಾವ ರೀತಿಯಲ್ಲಿ ಕೊಂದರು ಎಂಬುದನ್ನು ಸೂರಾ ಯಾಸೀನ್ ವಿವರಿಸದೇ ಇದ್ದರೂ ಕೂಡ ಬಳಿಕ ಏನು ನಡೆಯಿತು, ಅವರ ಮರಣದ ಬಳಿಕ, ಅವರು ಶಹೀದಾದ ಬಳಿಕ ಅವರಿಗೆ ಲಭಿಸಿದಂತಹ ಮಹಾಪುಣ್ಯ, ಅದರ ಕುರಿತಾಗಿ ಅಲ್ಲಾಹನು ಅತ್ಯಂತ ವ್ಯಕ್ತವಾದ ರೀತಿಯಲ್ಲಿ ವಿವರಿಸಿದ್ದಾನೆ. 26ನೇ ಆಯತ್, ಖೀಲ ದುಖುಲಿಲ್ ಜನ್ನ ಖಾಲ ಯಾ ಲೈತ ಕೌಮಿ ಯಅಲಮೂನ್ ಬಿಮಾ ಗಫರ ಲಿ ರಬ್ಬಿ ವಜಅಲನಿ ಮಿನಲ್ ಮುಕ್ರಮೀನ್. ಮೂರು ಆಯತ್ಗಳು. ಖೀಲ, ಹಬೀಬು ನಜ್ಜಾರ್ ರಲಿಯಲ್ಲಾಹುರವರೊಂದಿಗೆ ಹೇಳಲಾಯಿತು. ಏನನ್ನು ಹೇಳಲಾಯಿತು? ಉದುಖುಲಿಲ್ ಜನ್ನ, ನೀವು ಸ್ವರ್ಗ ಪ್ರವೇಶನವನ್ನು ಮಾಡಬೇಕು. ಅಲ್ಲಾಹನ ಬಳಿಯಿಂದ ವಿಶೇಷವಾದ ಒಂದು ಕರೆ ಹಬೀಬು ನಜಾರ್ ರಲಿಯಲ್ಲಾಹುರವರನ್ನು ತಲುಪಿತು. ಅದೇನೆಂದರೆ ನೀವು ಸ್ವರ್ಗವನ್ನು ಪ್ರವೇಶ ಮಾಡಬೇಕು ಎಂದು. ಅಂದರೆ ಇದರಲ್ಲಿ ನಮಗೆ ಒಂದು ವಿಚಾರ ಸ್ಪಷ್ಟವಾಗುತ್ತದೆ. ಇವರು ಶಹೀದಾಗಿರುವುದರಿಂದ ಶುಹದಾಗಲು ಮರಣ ಹೊಂದಿದರೆ, ಅವರ ಶರೀರದಿಂದ ರೂಹು ಬೇರ್ಪಟ್ಟರೆ ಅವರಿಗೆ ಅಲ್ಲಾಹನು ತಕ್ಷಣವೇ ಸ್ವರ್ಗವನ್ನು ಕೊಡುತ್ತಾನೆ. ನೇರವಾಗಿ ಸ್ವರ್ಗವನ್ನು ಪ್ರವೇಶಿಸುವ, ಕಬರ್ನಲ್ಲಿದ್ದುಕೊಂಡೇ ಸ್ವರ್ಗೀಯ ಅನುಭೂತಿಯನ್ನು ಅನುಭವಿಸುವಂತಹ ದೊಡ್ಡ ಸೌಭಾಗ್ಯವನ್ನು ಶುಹದಾಗಳಿಗೆ ಅಲ್ಲಾಹನು ಕೊಡುತ್ತಾನೆ. ಇದಾಗಿದೆ ನಮಗೆ ಇದರಿಂದ ವ್ಯಕ್ತವಾಗುವುದು. ಹಬೀಬು ನಜ್ಜಾರ್ ರಲಿಯಲ್ಲಾಹುರವರೊಂದಿಗೆ ಕೀಲ ಹೇಳಲಾಯಿತು, ಉದುಖುಲಿಲ್ ಜನ್ನ, ನೀವು ಸ್ವರ್ಗ ಪ್ರವೇಶಿಸಬೇಕು, ನೀವು ಸ್ವರ್ಗದಲ್ಲಿ ಸೇರಬೇಕು. ಆ ವೇಳೆ ಖಾಲ ಯಾ ಲೈತ ಕೌಮಿ ಯಅಲಮೂನ್ ಬಿಮಾ ಗಫರ ಲಿ ರಬ್ಬಿ ವಜಅಲನಿ ಮಿನಲ್ ಮುಕ್ರಮೀನ್. ಅವರು ಸ್ವರ್ಗಕ್ಕೆ ತೆರಳುತ್ತಾರೆ. ಆದರೆ ಶುಹದಾ ಆಗಿರುವುದರಿಂದ ಸ್ವರ್ಗದಲ್ಲಿದ್ದುಕೊಂಡು ಭೂಮಿಯಲ್ಲಿ ನಡೆಯುವಂತಹ ಘಟನೆಯನ್ನು ಕೂಡ ಶುಹದಾಗಲು ಅರಿಯುತ್ತಾರೆ. ದುನಿಯಾದಲ್ಲಿ ನಡೆಯುವಂತಹ ಒಳಿತು ಹಾಗೂ ಕೆಡುಕುಗಳನ್ನು ಅವರು ಅರಿಯುತ್ತಾರೆ. ಅವರ ಆತ್ಮ ಅರಿಯುತ್ತದೆ. ಅವರ ಆತ್ಮಕ್ಕೂ ಅವರ ಶರೀರಕ್ಕೂ ಕಬರ್ನಲ್ಲಿಯೇ ಒಂದು ವಿಶೇಷವಾದ ನಂಟಿರುತ್ತದೆ. ಆದ್ದರಿಂದ ಅವರ ಖಬರ್ ಸ್ವರ್ಗವಾಯಿತು, ಅವರ ಆತ್ಮವು ಸ್ವರ್ಗಲೋಕದಲ್ಲಿ ತೇಲಾಡಲು ಪ್ರಾರಂಭಿಸಿತು. ಕಾಲ, ಅವರು ಹೇಳುತ್ತಾರೆ, ಯಾ ಲೈತ ಕೌಮಿ ಯಅಲಮೂನ್, ಓ ನನ್ನ ಜನರೇ, ಅವರು ಅರಿತುಕೊಂಡಿದ್ದರೆ ಅದೆಷ್ಟು ಉತ್ತಮವಾಗಿತ್ತು. ಅವರು ಪ್ರೀತಿಯಿಂದ ಕರೆಯುತ್ತಾರೆ, ಯಾ ಲೈತ ಕೌಮಿ, ಓ ನನ್ನ ಜನರೇ, ನನ್ನ ಸಮೂಹವೇ. ಮರಣದ ಮೊದಲು ಕೂಡ ಊರವರನ್ನು ಉಪದೇಶಿಸುವಾಗ ಬಹಳ ಪ್ರೀತಿಯಿಂದ, ಅನುಕಂಪದಿಂದಾಗಿತ್ತು ಉಪದೇಶಿಸಿದ್ದು. ಮರಣದ ಬಳಿಕವೂ ಕೂಡ ಅವರು ಉಪದೇಶಿಸುತ್ತಾ ಇರುವುದು ಬಹಳ ಪ್ರೀತಿಯಿಂದ, ಮಮತೆಯಿಂದ. ನನ್ನ ಜನರು ಅರಿತುಕೊಂಡಿದ್ದರೆ ಅತ್ಯುತ್ತಮವಾಗಿತ್ತು. ಏನನ್ನು? ಬಿಮಾ ಗಫರಲಿ ರಬ್ಬಿ, ನನ್ನ ಪ್ರಭುವಾದ ಅಲ್ಲಾಹನು ನನಗೆ ಮಗ್ಫಿರತು ಕೊಟ್ಟಿರುವುದನ್ನು, ನನ್ನ ಪಾಪಗಳನ್ನು ಮನ್ನಿಸಿರುವುದನ್ನು ನನ್ನ ಊರವರು ಅರಿತುಕೊಂಡಿದ್ದರೆ ಅದೆಷ್ಟು ಉತ್ತಮವಾಗಿತ್ತು. ವಜಅಲನಿ ಮಿನಲ್ ಮುಕ್ರಮೀನ್, ಆ ಪ್ರಭು ನನ್ನನ್ನು ಸನ್ಮಾನ್ಯ ಜನರ ಪೈಕಿ ಸೇರಿಸಿರುವುದನ್ನು, ನಾನು ಬಹುಮಾನ್ಯ ಜನರ ಪೈಕಿ ಸೇರಿದ್ದೇನೆ, ನನಗೆ ವಿಶೇಷವಾದ ಸ್ಥಾನಮಾನವನ್ನು ಅಲ್ಲಾಹನು ಕೊಟ್ಟಿದ್ದಾನೆ, ನನಗೆ ಕೊಟ್ಟಂತಹ ಗೌರವ, ಆ ಗೌರವವನ್ನು ಕೂಡ ನನ್ನ ಊರವರು ಅರಿತಿದ್ದರೆ, ಅವರಿಗೆ ತಿಳಿಯುತ್ತಿದ್ದರೆ ಅದೆಷ್ಟು ಉತ್ತಮವಾಗಿತ್ತು. ಅವರು ಮತ್ತೂ ಕೂಡ ಪ್ರವಾದಿಗಳನ್ನು ಧಿಕ್ಕರಿಸುತ್ತಾ ಇರಲಿಲ್ಲ, ಅಲ್ಲಾಹನ ಧರ್ಮವನ್ನು ಧಿಕ್ಕರಿಸುತ್ತಾ ಇರಲಿಲ್ಲ ಎಂದು ಹಬೀಬ್ ನಜಾರ್ ರಲಿಯಲ್ಲಾಹು ಅನ್ಹುರವರು ಮರಣದ ಬಳಿಕವೂ ಕೂಡ ಹೇಳಿದರು ಎಂದು ಪವಿತ್ರವಾದ ಕುರ್ಆನ್ ನಮ್ಮೊಂದಿಗೆ ಇಲ್ಲಿ ಹೇಳುತ್ತಾ ಇದೆ. ಊರವರೊಂದಿಗೆ ಯಾವುದೇ ಒಂದು ದ್ವೇಷವನ್ನು, ಕೋಪವನ್ನು ತೋರ್ಪಡಿಸದೆ, ನನ್ನ ಪಾಪಗಳನ್ನು ಅಲ್ಲಾಹನು ಮನ್ನಿಸಿ ನನ್ನನ್ನು ಸನ್ಮಾನ್ಯ ಜನರ ಪೈಕಿ ಸೇರಿಸಿದ್ದನ್ನು ನನ್ನ ಊರವರಿಗೆ ತಿಳಿದಿರುತ್ತಿದ್ದರೆ ಎಷ್ಟು ಉತ್ತಮವಾಗಿತ್ತು ಎಂದು ಅವರು ಹೇಳಿದ್ದರು. ಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ವಿಚಾರವನ್ನು ಉಲ್ಲೇಖಿಸಿ ಹೇಳಿದಂತಹ ಒಂದು ಮಾತಿದೆ, ನಸಹ ಕೌಮಹು ಹಯ್ಯನ್ ವಮಯಿತ. ಹಬೀಬ್ ನಜ್ಜಾರ್ ರಲಿಯಲ್ಲಾಹು ಅನ್ ತನ್ನ ಜನರನ್ನು, ಊರವರನ್ನು ತಾನು ಜೀವಂತವಿರುವಂತಹ ಸಂದರ್ಭದಲ್ಲಿಯೂ ಮರಣದ ಬಳಿಕವೂ ಕೂಡ ಉಪದೇಶಿಸಿದರು, ಊರವರ ಒಳಿತನ್ನೇ ಬಯಸಿದರು. ಅಂತಹ ಒಬ್ಬ ವಿಶೇಷ ವ್ಯಕ್ತಿ ಹಬೀಬ್ ನಜ್ಜಾರ್ ರಲಿಯಲ್ಲಾಹು ಅನ್ಹು ಎಂಬುದನ್ನು ಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದ್ದಾರೆ. ಇನ್ನು 28ನೇ ಆಯತ್ತಿನಲ್ಲಿ ಅಲ್ಲಾಹನು ಆ ಊರವರನ್ನು ಯಾವ ರೀತಿಯಲ್ಲಿ ಶಿಕ್ಷಿಸಿದ, ಅವರ ಮೇಲೆ ಬಂದೆರಗಿದಂತಹ ಶಿಕ್ಷೆ ಏನು, ಕಾರಣ ಅವರೆಲ್ಲರೂ ಕೂಡ ಮೂರು ಪ್ರವಾದಿಗಳನ್ನು ನಿಷೇಧಿಸುತ್ತಾರೆ. ಒಬ್ಬರೇ ಒಬ್ಬ ವ್ಯಕ್ತಿ ಆ ಊರವರ ಪೈಕಿ ಸತ್ಯ ವಿಶ್ವಾಸದತ್ತ ಹಾದು ಬಂದದ್ದು, ಅವರನ್ನು ಕೂಡ ಕ್ರೂರವಾದ ರೀತಿಯಲ್ಲಿ ಕೊಂದ್ಬಿಟ್ಟರು. ಬಳಿಕ ಅವರನ್ನು ಅಲ್ಲಾಹನು ಹಾಗೆ ಬಿಡಲಿಲ್ಲ, ಅವರೆಲ್ಲರನ್ನು ಕೂಡ ಅಲ್ಲಾಹನು ಶಿಕ್ಷಿಸಿದ. ಯಾವ ರೀತಿಯಲ್ಲಿ ಅಲ್ಲಾಹನ ಶಿಕ್ಷೆ ಬಂದೆರಗಿತು ಎಂಬುದನ್ನು 28ನೇ ಸೂಕ್ತದಲ್ಲಿ ಅಲ್ಲಾಹನು ವಿವರಿಸಿದ್ದಾನೆ. ಇನ್ಶಾ ಅಲ್ಲಾಹ್ ಮುಂದಿನ ತರಗತಿಯಲ್ಲಿ ಆ ವಿಚಾರವನ್ನು ಕೂಡ ಆಲಿಸಬಹುದು. ಅಲ್ಲಾಹನು ತೌಫೀಕ್ ನೀಡಲಿ, ಅನುಗ್ರಹಿಸಲಿ, ಆಮೀನ್ ಎಂದು ಪ್ರಾರ್ಥಿಸುತ್ತಾ, ಇನ್ಶಾ ಅಲ್ಲಾಹ್ ನಿಮ್ಮವರಿಗೂ ಕೂಡ ಈ ಒಂದು ವಿಡಿಯೋ ಇದರ ಲಿಂಕನ್ನು ನೀವು ಶೇರ್ ಮಾಡಿಕೊಳ್ಬೇಕು ಎಂದು ವಿನಂತಿಸುತ್ತಾ ಮಾತುಗಳಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.